ಇವತ್ತು ಮಂಗಳವಾರ ಸಾಯಂಕಾಲ ರಾತ್ರಿ ಎಂಟು ಗಂಟೆ ಆಗಿದೆ. ಎಂಟು ಗಂಟೆಗೆ ಸರಿಯಾಗಿ ನಮ್ಮ ಮನೆಗೆ ಉಷಾ ಸಿವಿಂಗ್ ಮಷಿನ್ ಬಂದಿದೆ ಡೆಲಿವರಿ ಅಂತ ಹೇಳ್ತೀನಿ. ಎಲ್ಲಿಂದ ಬಂತು ಅಂದರೆ Jayanagar ninth block Deepak sewing machine ಒಂದು ಶಾಪ್ ಇದೆ, ಅಲ್ಲಿ ನಾನು ತೊಗೊಂಡು ಬಂದಿದ್ದೀನಿ. ಹೌದು, ಜಯನಗರ್ ನೈನ್ತ್ ಬ್ಲಾಕಿಂದ ನಾನು ಇದನ್ನು ತರಿಸಿದ್ದೀನಿ ಅಂತ ಹೇಳ್ತೀನಿ. ಮೊದಲೇ ನೋಡಿ ನಾನು ಪೇಮೆಂಟೆಲ್ಲ ಮಾಡಿ ಬಂದಿದ್ದೆ. ಮತ್ತು ಆಯುಧ ಪೂಜೆಯ ಹಿಂದಿನ ದಿವಸ ರಾತ್ರಿಯೇ ಬಂತು ಡೆಲಿವರಿ. ಸೊ ಬಂದಿದ್ದ ದಿವಸ ಸ್ವಲ್ಪ ಕ್ಲೀನಾಗೆಲ್ಲ ವಾಶ್ ಮಾಡಿ ಸ್ವಲ್ಪ ದೃಷ್ಟಿ ತೆಗೆದು ನಾವು ಅವತ್ತು ಸಿವಿಂಗ್ ಮಷಿನ್ನ ಎಲ್ಲ ಜೋಡಿಸಿಟ್ವಿ, ನಾನು ನಮ್ಮ ಮನೆಯವರು ಅಂತ ಹೇಳ್ತೀನಿ. ಹೆವಿ ಗೇಜ್ ಇರುತ್ತೆ ಇದು, ಉಷಾ ಇಂಡಸ್ಟ್ರಿಯಲ್ ಸಿವಿಂಗ್ ಮಷಿನ್ ಅಂತ ಹೇಳ್ತೀನಿ. ರೋಟ್ರಿ ಸ್ಟಿಚ್ ಮಾಸ್ಟರ್ ಪ್ರೋ ಅಂತ ಇದ್ರ ಹೆಸರು, ಅಂದರೆ Usha R S M pro ಅಂತ ಕೂಡ ಹೇಳ್ತಾರೆ. ಸೊ ಅವರು ನನಗೆ ಮೇಲೆ ನೋಡಿ, ಇದು ಮೋಟ್ರ್ ಕೂಡ ಇದೆ, ಅಂದರೆ ಇದು ನಾಯ್ಸ್ಲೆಸ್, ಅಂದರೆ ಸೌಂಡ್ ಇರಲ್ಲ. ಸೊ ತುಂಬ ಒಳ್ಳೆ ಮೋಟ್ರ್ ಕೂಡ, ಸ್ವಲ್ಪ ಕಾಸ್ಟ್ಲಿ ಇದ್ರೂ ಚೆನ್ನಾಗಿರುತ್ತೆ. ತೌಸಂಡ್ ಟೂ ಹಂಡ್ರೆಡು ಇನ್ನು ಫೈವ್ ಹಂಡ್ರೆಡು ಇದೆ ಇದಕ್ಕೆ. ಮೋಟ್ರ್ ಕೂಡ ಒಳ್ಳೆ ಮೋಟ್ರ್ ಇದೆ, ಸಿಕ್ಸ್ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ. ಸೊ ಹಾಗಾಗಿನೇ ಈ ಉಷಾ ಸಿವಿಂಗ್ ಮಷಿನ್ ಏನಿದ್ರು ತರ್ಟಿ ಇಯರ್ಸ್, ಇಪ್ಪತ್ತು ಮೂವತ್ತು ವರ್ಷ ಆದ್ರೂ ಏನೂ ಆಗಲ್ಲ. ಇದು ದೊಡ್ಡ ಮಷಿನ್ ಅಂತ ಹೇಳ್ತೀನಿ. ಇವಾಗ ನಾನು ಹಾಲಲ್ಲಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಇಲ್ಲೇ ಕೂತ್ಕೊಳ್ಳೋಕ್ಕೆ ಅಂತ. ಇನ್ನೊಂದು ಸಿವಿಂಗ್ ಮಷಿನ್ನ ಈ ಸೈಡ್ ಇಟ್ಟಿದ್ದೀನಿ, ಇದನ್ನು ಬೆಡ್ರೂಮಲ್ಲಿ ಇನ್ನೊಂದು ರೂಮಲ್ಲಿ ಇಡ್ತೀನಿ. ಅಂದರೆ ಪ್ಲಾಸ್ಟಿಕ್ ಫೈಬರ್ ಬಾಡಿ ಇರೋದು ವೈಟ್ ಸಿವಿಂಗ್ ಮಷಿನ್ನು. ಸೊ ಇದು ಬ್ಲ್ಯಾಕ್ ಸಿವಿಂಗ್ ಮಸ್ ಸಿವಿಂಗ್ ಮಷಿನ್ ಏನಿದೆ ಆರ್ ಎಸ್ ಎಮ್ ಪ್ರೋ, ಇದು ಇಲ್ಲೇ ಇರುತ್ತೆ ಪರ್ಮನೆಂಟಾಗಿ. ನಾನು ಇನ್ನು ಬ್ಲೌಸ್ಗಳು ಸ್ಟಿಚಿಂಗ್ ಮಾಡೋದು, ಏನೇ ಒಂದು ಕಸ್ಟಮರ್ ಆರ್ಡ್ರ್ ಬಂದರೂ ನಾನು ತೊಗೊಂಡು ಇದರಲ್ಲಿನೇ ಕಂಪ್ಲೀಟ್ ನಾನು ಸ್ಟಿಚ್ ಮಾಡ್ಬೋದು ಅಂತ. ಇದು ಸ್ಟ್ರೈಟ್ ಸ್ಟಿಚ್ ಮಾತ್ರ ಇರುತ್ತೆ, ಮತ್ತು ಪೀಕೋ ಜಿಗ್ಜಾಗ್ ಅದೆಲ್ಲ ಇದರಲ್ಲಿ ಬರಲ್ಲ. ಸೊ ಇನ್ನೊಂದು ವೈಟ್ ಬಾಡಿ ಇರೋದಿದೆಯಲ್ಲ, ಅದು ನಾಲ್ೂರು ಡಿಲಕ್ಸ್ ಇದೆಯಲ್ಲ ಫ್ಯಾಷನ್ ಮೇಕರು, ಅದರಲ್ಲಿ ನಾನು ಜಿಗ್ಜಾಗು ಮತ್ತು ಓವರ್ಲಾಕು ಅದೆಲ್ಲನೂ ಮತ್ತು ಎಂಬ್ರಾಯ್ಡ್ರಿ ಎಲ್ಲ ಮಾಡ್ಕೊಳ್ಬೋದು ಅಂತ. ಇವಳು ನಮ್ಮ ಇಶಾನಿಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಮನೆಗೆ ಏನಾದರೂ ಒಂದು ಐಟಮ್ ತಂದರೆ ಸಾಕು, ನಾವು ಪೂಜೆ ಮಾಡೋದನ್ನ ನೋಡ್ತಾ ಕೂತ್ಕೊತಾಳೆ. ಅವಳು ಏನೂ ನಮ್ಗೆ ತೊಂದರೆ ಕೊಡಲ್ಲ, ಡಿಸ್ಟರ್ಬ್ ಮಾಡಲ್ಲ. ಆ ಕಡೆ ಈ ಕಡೆ ನಾವು ಓಡಾಡೋದು ನೋಡೋದು, ಅವನ್ನ ತೊಗೊಂಬಂದಿಡೋದು ನೋಡೋದು, ತುಂಬ ಸೈಲೆಂಟು, ಕಿ ತುಂಬ ಕ್ವಯಟ್ ಅಂದರೆ ಕ್ವಯಟು, ಏನು ಡಿಸ್ಟರ್ಬೆನ್ಸ್ ಮಾಡಲ್ಲ. ಮಕ್ಕಳಿಗಿಂತ ಜಾಸ್ತಿ ಬುದ್ಧಿ ನಮ್ಮ ಇಶಾನಿಗೆ. ಅವಳಿಗೆಲ್ಲ ಅರ್ಥ ಆಗುತ್ತೆ, ಏನೋ ಒಂದು ಹೊಸ ತಂದಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ ಅಂತ. ಸೊ ನೋಡಿ, ಆರ್ ಎಸ್ ಎಮ್ ಪ್ರೋ ಅಂತೂ ತುಂಬ ಒಳ್ಳೆ ಸೀವಿಂಗ್ ಮಷಿನ್ ಇದೆ. ಮತ್ತು ತೊಗೊಳ್ಳೋರೆಲ್ಲ ಜಾಕ್ ಜುಕ್ಕಿ ಎಲ್ಲ ತೊಗೊಳ್ತಾರೆ. ನಾನು ಶಾಪ್ ಅವ್ರಿಗೆ ಹೇಳಿದ್ದು ಒಂದೇ, ನನ್ನ ಬಜೆಟ್ ಇರೋದು ಒಂದು ಟ್ವೆಲ್ ತೌಸಂಡ್ ತರ್ಟೀನ್ ತೌಸಂಡ್ ಅಷ್ಟೇ. ನನಗೆ ಉಷಾನೇ ಬ್ಲ್ಯಾ ಬೇಕು, ಬ್ಲ್ಯಾಕ್ ಒಂದು ಬಾಡಿ ಇರೋದು, ಕ್ಯಾಸ್ಟ್ ಐರನ್ ಇರೋದು ಅದೇ ಬೇಕು ನನಗೆ ಅಂತ ಹೇಳಿದ್ದೆ ನಾನು. ಸೊ ಅದಕ್ಕೆ ನನ್ನ ಬಜೆಟ್ಟಿಗೆ ಅನುಗುಣವಾಗಿ ನನಗೆ ಎಷ್ಟು ಬಜೆಟು ಇಮ್ಮಿಡಿಯೇಟ್ ನನಗೆ ಸ್ಪಾಟಲ್ಲಿ ಆನ್ ಸ್ಪಾಟ್ ಕೊಡೋಕ್ಕಾಗುತ್ತೋ ಅಷ್ಟ್ರಿಗೆ ಮಾತ್ರ ನಾನು ಇದನ್ನು ತೊಗೊಂಡಿದ್ದೀನಿ. ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು ವಿತ್ ಮೋಟರ್, ಮೋಟ್ರ್ ಕೂಡ ಇದೆ. ಸೊ ಕರೆಂಟಿಂದ ಓಡುತ್ತೆ ಅಂತ ಹೇಳ್ತೀನಿ. ಕರೆಂಟ್ ಇಲ್ಲದಾಗ ಪೆಡಲ್ ಕೂಡ ನಾವು ಯೂಸ್ ಮಾಡ್ಕೊಳ್ಬಹುದು. ಜಾಕ್ ಜುಕ್ಕಿ ಎಲ್ಲ ಟ್ವೆಂಟಿ ಸಿಕ್ಸ್ ತೌಸಂಡ್ ಆಗಿದೆ ಇವಾಗ. ಅಷ್ಟೊಂದು ಬಜೆಟು ನನಗೆ ಆಗೋದು ಇಲ್ಲ. ನಮ್ಮ ಮುಂದೆ ಫ್ಯೂಚರಲ್ಲಿ ಏನಾದರೂ ಇನ್ನೊಂದು ಎರಡು ವರ್ಷ ಬಿಟ್ಟು ಏನಾದರೂ ಶಾಪ್, ರೆಂಟ್ ಶಾಪ್ ಹೊರಗಡೆ ನೋಡಿದಾಗ ಬೇಕು ಅಂದರೆ ಜಾಕ್ ಜುಕ್ಕಿ ಎಲ್ಲ ತೊಗೋಬೋದು. ಈಗ ಮನೆಯಲ್ಲಿ ನನಗೆ ಇದರಿಂದನೇ ಸಾಕಷ್ಟು ನಾನು ಇದರಲ್ಲಿ ಬಟ್ಟೆ ಹೊಲಿಬೋದು.
ಒಂದು ದಿನಕ್ಕೆ ಏನಿಲ್ಲ, ಎಷ್ಟು ಅನ್ಲಿಮಿಟೆಡ್ ಬ್ಲೌಸ್ ಇದ್ರಲ್ಲಿ ನಾನು ಹೊಲಿಬೋದು, ಆ ಥರ ಏನಿಲ್ಲ. ನೋಡಿ, Usha rotary stitch master pro ಅಂತ ಇದೆ. ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡಿ ನೋಡಿದಾಗ ಇದೇ ಟಾಪ್ ನಂಬರ್ ಒನ್ ಮತ್ತು ಹೆವಿ ಗೇಜ್ ಇರೋದು, ಅಪ್ಡೇಟ್ ವರ್ಷನ್ ಅಂತ ಇದು ನನಗೆ ಯೂಟ್ಯೂಬಲ್ಲೆಲ್ಲ ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಕೊನೆಗೆ ನಾನು ಇದನ್ನೇ ತಗೊಳ್ಳೋದು ಅಂತ ಫಿಕ್ಸ್ ಆಗಿದ್ದೆ. ಮತ್ತು ಎಲ್ಲ ಒಂದು ದಿವಸ ಎರಡು ದಿವಸ ನಾನು ಜಯನಗರ್ ನೈನ್ತ್ ಬ್ಲಾಕ್ಗೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ನೋಡಿ, ಅವ್ರ ಹತ್ರ ಮಾತಾಡಿ, ಬುಕ್ಕಿಂಗ್ ಎಲ್ಲ ಅಡ್ವಾನ್ಸ್ ಮಾಡಿ, ಮತ್ತು ಹಬ್ಬದ ದಿವಸ ಹಿಂದಿನ ದಿವಸ ಹೋಗಿ ಅವ್ರಿಗೆ ಅಮೌಂಟ್ ಕೊಟ್ಟು ಮತ್ತು ಸಾಯಂಕಾಲನೇ ಕೊಟ್ಟು ಕಳಿಸ್ಬಿಡಿ ಅಂತ ಹೇಳಿ ಬಂದಿದ್ದೆ. ಸೊ ಇಷ್ಟೊಂದೆಲ್ಲ ಕೆಲಸಗಳಾಯಿತು. ಮತ್ತು ನನ್ನ ದುಡಿಮೆ ನನ್ನ ದುಡಿಮೆಗೆ ಒಂದು ಆಸರೆ ಇದೇ ಮಹಾಲಕ್ಷ್ಮಿ ಅನ್ಬೋದು. ಪೂಜೆಗೆಲ್ಲ ಆಯುಧ ಪೂಜೆ ದಿವಸ ರೆಡಿ ಮಾಡಿದ್ದೀನಿ. ಸಾಯಂಕಾಲ ನಮ್ಮ ಮನೆಯವ್ರು ಬಂದು ಸ್ವಲ್ಪ ಅವರೂ ಮಂಗಳಾರತಿ ಮಾಡಿ ವೀಳ್ಯದೆಲೆ ಎಲ್ಲ ಇಟ್ಟು ತೆಂಗಿನಕಾಯಿ ಒಡೆದು ಮಂಗಳಾರತಿ ಮಾಡಬೇಕು. ಅವ್ರಿಗೋಸ್ಕರನೇ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಆಯುಧ ಪೂಜೆ ದಿವಸ ಇದು ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಬಂದಿಲ್ಲ ಅವರು. ಸೊ ಬುಧವಾರ ದಿವಸ ಇದು, ಬುಧವಾರ ಆಯುಧ ಪೂಜೆ ಇದೆಯಲ್ವಾ, ಅವತ್ತು ಸ ಇವತ್ತು ಸಾಯಂಕಾಲ ಇವತ್ತು ಸಾಯಂಕಾಲ ಅದು. ಅವ್ರು ಇನ್ನೂ ಬಂದಿಲ್ಲ, ಅವ್ರಿಗೇ ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ವೀಟ್ ಬಾಕ್ಸ್ ಇದೆ, ಎರಡು ದೀಪ ಇಟ್ಟಿದ್ದೀನಿ, ನಿಂಬೆಹಣ್ಣು ಬೇವಿನ ಸೊಪ್ಪು ಎಲ್ಲ ಇಟ್ಟಿದ್ದೀನಿ. ಹೂವು ಅವ್ರು ಬಂದು ಇಡ್ತಾರೆ, ಹೂವು ವೀಳ್ಯದೆಲೆ ತಾಂಬೂಲ ಬಾಳೆಹಣ್ಣು ಎಲ್ಲ ಇಟ್ಟು.
Hi hello my dear viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ದಸರಾ ವಿಜಯದಶಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಆಯುಧ ಪೂಜೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೂಡ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಆಮೇಲೆ ನಾನು ಈ ಒಂದು ವಿಜಯದಶಮಿ ಆಯುಧ ಪೂಜೆಗೆ ಹೊಸದಾಗಿ ಒಂದು ನನ್ನ ದುಡಿಮೆಗೆ, ನನ್ನ ಇನ್ಕಮ್ ಸೋರ್ಸ್ಗೆ, ನನ್ನ ಹೊಟ್ಟೆಪಾಡಿಗೋಸ್ಕರ ಅಂತ ಒಂದು ನಾನು Usha R S M pro sewing machine, ಹೊಸ ಸೀವಿಂಗ್ ಮಷಿನ್ ಕೂಡ ತೊಗೊಂಡೆ. ತುಂಬ ಖುಷಿ ಅಂತ ಹೇಳ್ತೀನಿ. ಫಸ್ಟಿಂದನೂ ಅದನ್ನೇ ತೊಗೊಳ್ಬೇಕು ಅಂತ ಇತ್ತು. ಇವಾಗ ಇನ್ನೂ ಒಂದು ಏಯ್ಟ್ ನೈನ್ ಮಂತ್ಸ್ ಆಗಿದೆನೋ ನಾನು ಆಲೂರು ಡಿಲಕ್ಸ್ ಉಷಾ, ಅದನ್ನು ಉಷಾ ಒಂದು ಕಂಪನಿಯಿಂದಲೇ ತೊಗೊಂಡಿದ್ದೀನಿ. ಯೂಟ್ಯೂಬಲ್ಲಿ ನಾನು ತುಂಬ ಸರ್ಚ್ ಮಾಡಿ ನೋಡಿದಾಗ ನನಗೆ ಇಷ್ಟ ಆಗಿದ್ದು ಅಂದರೆ Usha R S M pro, ಅಂದರೆ ರೋಟರಿ ಸ್ಟಿಚ್ ಮಾಸ್ಟರ್ ಪ್ರೋ ಅಂತ. ಸೊ ಅದರಲ್ಲಿ ಮ್ಯಾನುಫ್ಯಾಕ್ಚರ್ ಪಾರ್ಟ್ಸ್, ಬಾಡಿ ಪಾರ್ಟ್ಸ್ ಏನಿದೆ ತುಂಬ ಈ ಸಾರಿ ಒಂದು ಹೆವಿ ಗೇಜಲ್ಲಿ ಮಾಡಿದ್ದಾರೆ, ತುಂಬ ಅಪ್ಡೇಟ್ ಆಗಿದೆ. ಮತ್ತು ಕಂಪೇರ್ ಟು ಅದರ್ ಮತ್ತು ಬೇರೆ ಬೇರೆ ಒಂದು ಸ್ಕ್ವೇರ್ ಬಾಡಿ ಮಷಿನ್ ಇರ್ಬೋದು, ಇನ್ನೂ ಬೇರೆ ಬೇರೆ ಬ್ರ್ಯಾಂಡ್ ನೇಮ್ ಹೇಳೋಕ್ಕೆ ಇಷ್ಟಪಡಲ್ಲ. ಕಂಪ್ಯಾರಿಸನ್ ಮಾಡಿ ನಾನು ನೋಡಿದಾಗ, ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡಿ ನೋಡಿದಾಗ, ಸೊ ಅವರೆಲ್ಲ ಕೆಲವೊಂದು ಹೇಳಿದ್ದೇನೆಂದರೆ ಶಾಪ್ ಅವರಾಗಲಿ ಮತ್ತು ತುಂಬ ಜನ ಆಲ್ರೆಡಿ ತೊಗೊಂಡಿರೋರಾಗಲಿ ಹೇಳಿರೋದೇನೆಂದರೆ Usha R S M pro rotary stitch master pro ತುಂಬ ತುಂಬ ಟಾಪ್ ಒನ್ ಮತ್ತು ಹೆವಿ ಗೇಜ್ ಒಂದು ಸೀವಿಂಗ್ ಮಷಿನ್ ಅಂತ ಕೂಡ ಹೇಳಿ ಹೇಳಿದ್ರು. ಸೊ ಅದಕ್ಕಾಗಿಯೇ ಫೈನಲಿ ನಾನು ಡಿಸಿಷನ್ ಮಾಡಿದೆ ಒಂದು.
ಸೊ ಅದಕ್ಕಾಗಿಯೇ ನಾನು ಫೈನಲ್ ಒಂದು ಡಿಸಿಷನ್ ಏನು ಮಾಡಿದೆ ಅಂದರೆ, ತೊಗೊಂಡ್ರೆ ಅದನ್ನೇ ತಗೊಳ್ಬೇಕು ಅಂತ. ನನ್ನ ಆರ್ ಡಿ ಅಕೌಂಟ್ ಸೇವಿಂಗ್ಸಿಂದ ಸ್ವಲ್ಪ ಸ್ವಲ್ಪ ನಾನು ಒಂದು ದುಡ್ಡನ್ನ ಕೂಡಿಟ್ಟಿರೋದು ಸೇವಿಂಗ್ಸ್ನ, ಅದರಿಂದ ನಾನು ಒಂದು Usha R S M Pro ತಗೊಂಡೆ ಅಂತ ಹೇಳೋದು ತುಂಬ ತುಂಬ ಸಂತೋಷ ಆಗುತ್ತೆ. ನಾನು ಕಷ್ಟಪಟ್ಟು ದುಡಿದಿರೋ ಒಂದು ಅಮೌಂಟಿಂದ ನಾನು ಪರ್ಚೇಸ್ ಮಾಡಿದ್ದೀನಿ ಅನ್ನೋದು ನನಗೆ ತುಂಬ ಹೆಮ್ಮೆ, ತುಂಬ ಖುಷಿ ಅಂತ ಇದೆ ಅಂತ ಹೇಳ್ತೀನಿ. ತಂದೆ ಕೊಡಿಸಿದಾಗ ನಮ್ಗೆ ತುಂಬ ಖುಷಿ ಇರ್ತಾಯಿತ್ತು ಚಿಕ್ಕ ವಯಸ್ಸಲ್ಲಿ. ಆದರೆ ಬರ್ತಾ ಬರ್ತಾ ಕೆಲವೊಂದು ನಮ್ಮ ಲೈಫಲ್ಲಿ ಹೇಗೆ ಹೇಗೆ ಪರಿಸ್ಥಿತಿಗಳು ಬರ್ ಬರುತ್ತೆ ಅಂದರೆ, ನಾವು ಸ್ವಂತ ನಮ್ಮ ಕೈಯಲ್ಲಿ ಒಂದು ಖಡ್ಗ ಆಯುಧನ ಹಿಡ್ಕೊಂಡು ನಾವು ಹೋರಾಡಲೇಬೇಕು. ನಾವು ಹ್ಯಾಂಡಿಕ್ಯಾಪ್ ಥರ ಇರಬಾರ್ದು, ನಾವು ಒಬ್ಬರ ಮೇಲೆ ಭಾರ ಆಗಿ ಇರಬಾರ್ದು. ಅವಮಾನಗಳ್ನ ಮತ್ತು ಒಂದು ಅಪಮಾನಗಳ್ನ, ನಿಂದೆಗಳ್ನ ನಾವು ನಮ್ಮ ಕೈಯಲ್ಲಿ ಸಹಿಸೋಕ್ಕಾಗಲ್ಲ ಅಂದಾಗ ಖಂಡಿತವಾಗ್ಲೂ ನಾವು ಎದ್ದು ನಿಂತ್ಕೊಳ್ಳೇಬೇಕಾಗತ್ತೆ. ನಮ್ಮ ಇನ್ಕಮ್ ಸೋರ್ಸ್ನ ನಾವು ನೋಡಲೇಬೇಕಾಗತ್ತೆ. ದುಡಿಮೆ ಅಂದರೆ ನಮಗೆ ಚೆನ್ನಾಗಿ ಅದರಲ್ಲಿ ನಾವು ಪರಿಪಕ್ವವಾಗಿ ನಮಗೆ ಅದೆಲ್ಲ ಕಷ್ಟ ಸುಖ ಅರ್ಥ ಆದಾಗ, ಖರ್ಚು ಹೇಗೆ ಮಾಡಬೇಕು ಅಂತ ಗೊತ್ತಾದಾಗ, ಆವಾಗ ನಮಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತಂದರೆ, ಇವತ್ತು ನಾನು ಕಷ್ಟಪಟ್ಟು ದುಡಿದು ಅದಕ್ಕೆ ಹನ್ನೆರಡು ಸಾವಿರ, ಹನ್ನೆರಡೂವರೆ ಸಾವಿರ, ಹನ್ನೆರಡು ಸಾವಿರದ ಐನೂರು ರೂಪಾಯಿ. ಸೊ ಡೆಲಿವರಿ ಆಟೋ ಚಾರ್ಜ್ ಒಂದು ಟೂ ಹಂಡ್ರೆಡ್ ರುಪೀಸು ಅಷ್ಟು ಅಂತ ಹೇಳ್ತೀನಿ. Twelve thousand five hundred plus two hundred rupees ಇಷ್ಟಾಯಿತು ಅದರದ್ದು ಎಕ್ಸ್ಪೆನ್ಸಸ್ಸು. ಅದನ್ನು ನಾನು ನನ್ನ ಸ್ವಂತ ದುಡಿಮೆಯಿಂದ ನಾನು ಕಷ್ಟಪಟ್ಟು ಹಗಲು ರಾತ್ರಿ ದುಡಿದಿರೋ ಒಂದು ಅಮೌಂಟಿಂದ ಆರ್ ಡಿ ಅಕೌಂಟ್ ಸೇವಿಂಗ್ಸ್ ಮಾಡಿ ನಾನು ತಗೊಂಡಿದ್ದೀನಿ ಅಂತ ಕೂಡ ನನಗೆ ತುಂಬ ತುಂಬ ನಾನೇ ತಗೊಂಡಿರೋದು ಅಂತ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಇವಾಗ ಯಜಮಾನ್ರು ಅವರು ದುಡ್ಡಿಂದ ಕೊಡಿಸೋದು ಅದು ಬೇರೆ ಮಾತು, ನಾವು ಕೇಳಿದ್ರೆ ಕೊಡಿಸ್ಬೋದು, ಅದಾಯಿತು ಇದಾಯಿತು. ಬಟ್ ನಾನು ಯಾವಾಗಲೂ ಏನಂದರೆ ನನಗೆ ಇಷ್ಟ ಇರೋದು ನಾನೇ ಸ್ವಂತವಾಗಿ ನಾನು ದುಡಿದು ನಾನು ಒಂದು ಸೀರೆ ಆಗಲಿ, ಒಂದು ಬಟ್ಟೆ ಆಗಲಿ, ಮನೆಗೆ ಒಂದು ಏನೇ ತೊಗೊಂಡು ಬಂದರು ನಾನು ತಂದಾಗ ಆಗೋ ಒಂದು ಆನಂದ ಖುಷಿ ಎಷ್ಟೋ ಸಾರಿ ಅಂದ್ಕೊಳ್ತೀನಿ. ಇದನ್ನು ನೋಡೋದಕ್ಕೆ ಅಟ್ಲೀಸ್ಟ್ ನಮ್ಮ ತಂದೆ ಇರಬೇಕಾಗಿತ್ತು, ನಾನು ನಮ್ಮ ತಂದೆಗೆ ಹೇಳೋದಕ್ಕೆ, ಈ ವಿಷಯನ ಹೇಳೋದಕ್ಕೆ ಆದರೂ ನಮ್ಮ ತಂದೆ ಇರಬೇಕಾಗಿತ್ತು ಏನೋ, ಯಾರಾದರೂ ಖುಷಿ ಪಡೋರ್ಗಾದರೂ ಈ ವಿಷಯನ ನಾನು ಹೇಳಬೇಕು ಅಂತ ಮನ್ಸು ಯಾವಾಗಲೂ ತುಂಬಾ ಯಾವಾಗಲೂ ಒಂಥರ ವಿಲವಿಲ ಅಂತ. ಅಂದರೆ ಯಾರಾದರೂ ತುಂಬ ಖುಷಿ ಪಡಬೇಕು, ಹೌದಾ ಅಂದ್ಬಿಟ್ಟು ಖುಷಿ. ಇದೇನು ದೊಡ್ಡ ವಿಷಯನೇ ಅಲ್ಲ ಬಿಡಿ, ಕಾರ್ಗಳು ತಗೊಳ್ಳೋರು ಇದ್ದಾರೆ, ಸೇ ಸೈಟುಗಳು ತಗೊಳ್ಳೋ ಹೆಣ್ಮಕ್ಳು, ದುಡಿದು ಮಾಡೋ ಹೆಣ್ಮಕ್ಳು ಇದ್ದಾರೆ. ಬಟ್ ನಾನು ನನ್ನ ಒಂದು ನನ್ನ ಡಿಯೋ ವೆಹಿಕಲ್ ಆಗಲಿ, ಅದು ಒಂದು ಲ್ಯಾಕ್ ಮೇಲೇ ನಾನು ಅದನ್ನು ತಗೊಂಡಿದ್ದೆ. ಒನ್ ಲ್ಯಾಕ್ ಟೆನ್ ತೌಸಂಡ್ವರೆಗೂ ಅದು ಡಿಯೋ ನಾನು ಎಕ್ಸ್ಪೆನ್ಸ್ ಅಂದರೆ ನಾನು ಸ್ವಂತ ದುಡಿದು ಅದನ್ನು ಇ ಎಮ್ ಐನಲ್ಲಿ ತಗೊಂಡಿದ್ದು. ಸೊ ಕೆಲವೊಂದು ತುಂಬ ಮನೆಗೆ ಬೇಕಾಗಿರೋದನ್ನೆಲ್ಲ ನಾನು ಸ್ವಂತವಾಗಿ ದುಡಿದು ದುಡ್ದುನೇ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಸೊ ಹೆಣ್ಮಕ್ಳಂದರೆ ಮಹಾಲಕ್ಷ್ಮಿ ಥರ ಇರಬೇಕು. ಹೆಣ್ಮಕ್ಳ ಹತ್ರ ಯಾವಾಗಲೂ ಲಕ್ಷ್ಮಿ ಕೈಯಲ್ಲಿ ಸರಸ್ವತಿ, ಲಕ್ಷ್ಮಿ ಮತ್ತು ಗಣೇಶನ ಆಶೀರ್ವಾದ ಯಾವಾಗಲೂ ಸರ್ವದಾ ಯಾವಾಗಲೂ ಇರಬೇಕು ಅಂತ ಹೇಳ್ತೀನಿ. ನನಗೆ ಮಾತ್ರ ಈ ವಿಷಯ ತುಂಬ ತುಂಬ ಖುಷಿ ಕೊಟ್ಟಿದೆ. ಈ ವರ್ಷ ನಾನು ನಾನು ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡಬೇಕಾದ್ರೆ ಆಯುಧ ಪೂಜೆ ದಿವಸನೇ ನಾನು ಅಲ್ಲಿ ಕಂಪ್ನಿಯಿಂದ ಬರೋ ಸ್ಯಾಲ್ರಿಯಿಂದ ಇ ಎಮ್ ಐಗಳನ್ನ ಕಟ್ಕೊಂಡು ಡಿಯೋ ಒಂದು ನಾನು ನನ್ನ ಡಿಯೋ ಅದನ್ನು ತಗೊಂಡಿದ್ದೆ, ಟೂ ವೀಲರ್ ತೊಗೊಂಡಿದ್ದೆ. ಅವಾಗಲೂ ನನಗೆ ತುಂಬ ಖುಷಿ ಇತ್ತು. ಅದ ನಂತರ ತುಂಬ ಕೆಲವೊಂದು ಐಟಮ್ಗಳನ್ನ ನಾನು ಪರ್ಚೇಸ್ ಮಾಡಿದೆ, ಇ ಎಮ್ ಐ ಮೂಲಕ ತೀರಿಸಿದೆ. ಬಟ್ ಇದನ್ನು ನಾನು ಕಂಪ್ಲೀಟ್ ಕ್ಯಾಶ್ ನಾನು ಕೊಟ್ಬಿಟ್ಟು twelve thousand five hundred plus two hundred complete ಕ್ಯಾಶ್ನ ಕೊಟ್ಬಿಟ್ಟು ನಾನು ತಗೊಂಡೆ ಅನ್ನೋದಕ್ಕೆ ನನಗೆ ತುಂಬ ತುಂಬ ಸಂತೋಷ ಇದೆ, ಖುಷಿ ಇದೆ, ಹೆಮ್ಮೆ ಇದೆ. ಕೆಲವೊಬ್ಬರು ಬಾರ್ದಪ್ಪ ಅನಿಸುತ್ತೆ ಖಂಡಿತವಾಗ್ಲೂ. ಕೆಲವೊಬ್ರ ಹತ್ರ ಯಾರಾದರೂ ಮಾತಾಡ್ತಾ ಇದ್ದರೆ ಇವ್ರ ಹತ್ರ ಮಾತಾಡಬಾರ್ದಪ್ಪ, ಇರಿಟೇಟ್ ಆಗುತ್ತೆ. ಸೊ ಹೇಗಿರಬೇಕಂದ್ರೆ ಡೌನ್ ಟು ಅರ್ತ್ ಇರಬೇಕು ಮನುಷ್ಯ ಯಾವಾಗ್ಲೂ ಅಲ್ವಾ? ಎಂಥ ದೊಡ್ಡ ದೊಡ್ಡ ಫಿಲಮ್ ಆ್ಯಕ್ಟರ್ಗಳು ಕೂಡ ನಾರ್ಮಲ್ ಮನುಷ್ಯರಾಗಿ, ಅಂದರೆ ಹೊರಗಡೆ ಅವರು ನಮ್ಮ ಥರ ಹೋಗಿ ಒಂದು ಒಳ್ಳೆ ಹೋಟ್ಲಲ್ಲಿ ಆರಾಮ್ಸೆ ಹೋಗಿ ಊಟ ಮಾಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಅವ್ರಿಗೆ ಇಷ್ಟ ಒಂದು ಕಡೆ ಹೋಗೋಕ್ಕಾಗಲ್ಲ. ದೊಡ್ಡ ದೊಡ್ಡ ಫಿಲಮ್ ಆ್ಯಕ್ಟ್ರೆಸ್ಸು, ಸೆಲೆಬ್ರಿಟಿಗಳು ಅಂತ ಹೇಳ್ತೀವಲ್ಲ, ಸೆಲೆಬ್ರಿಟಿ ಅಂದರೆ ಯಾರು? ನಾವೇ ಅವ್ರನ್ನ ಸೆಲೆಬ್ರಿಟಿ ಮಾಡಿರೋದು. ಸೊ ಅವ್ರಿಗೆ ಮನಸ್ಸಲ್ಲಿ ಎಷ್ಟು ಬೇಜಾರುಗಳಿರುತ್ತಂದರೆ, ನಾವು ಎಲ್ಲ ನಾರ್ಮಲ್ ಪೀಪಲ್ ಥರ ಹೋಗೋಕ್ಕಾಗಲ್ವಲ್ಲ ಅನ್ನೋ, ನಾರ್ಮಲ್ ಪೀಪಲ್ ಥರ ನಾವು ಇರೋಕ್ಕಾಗಲ್ವಲ್ಲ ಅನ್ನೋ ಒಂದು ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಕೊರಗಿದ್ದೇ ಇರುತ್ತೆ. ಬಾಡಿ ಗಾರ್ಡ್ನ ಕರ್ಕೊಂಡು ಹೋಗಬೇಕು, ಅವ್ರು ಎಲ್ಲಿ ಹೋದರೂ ಜನಗಳು ಸುತ್ಕೊಳ್ತಾರೆ. ಎಲ್ಲಿ ದೇವಸ್ಥಾನಕ್ಕೆ ಹೋಗಲಿ, ಒಂದು ಮಾಲ್ಗೆ ಹೋಗಲಿ, ಒಂದು ಎಲ್ಲಿ ಏನು ಯಾವ್ದು ಫಂಕ್ಷನ್ಗೆ ಹೋಗಲಿ, ಎಲ್ಲಾದರೂ ಒಂದು ಹೊರಗಡೆ ಮನೆಯಿಂದ ಆಚೆ ಹೊರಗೆ ಕಾಲಿಟ್ಟರೆ ಅವ್ರ ಸುತ್ತಲೂ ಜನ ಸೇರ್ತಾರೆ, ಸ್ಟಾಂಪೀಡ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಆಗುತ್ತಲ್ವ? ಅವರೇ ಎಷ್ಟು ಡೌನ್ ಟು ಅರ್ತ್ ಇರ್ತಾರೆ. ಅದಕ್ಕೇ ಕೆಲವೊಬ್ರ ಹತ್ರ ಮಾತಾಡಿದಾಗ ನನಗೆ ತುಂಬ ತುಂಬ ಇರಿಟೇಟ್ ಆಗುತ್ತೆ. ಕೆಲವೊಂದು ಅವ್ರ ಮಾತುಗಳು ಕೂಡ ಇಷ್ಟ ಆಗಲ್ಲ. ಬಟ್ ನಾನು ಇವತ್ತು ಏನು ಹೇಳಬೇಕು ಅಂತ ಅಂದ್ಕೊಂಡೆ ಅಂದರೆ, ನಾನು ಒಂದು ಈ ವರ್ಷ ನಾನು ರೋಟರಿ ಸ್ಟಿಚ್ ಉಷಾ ಒಂದು ಸಿವಿಂಗ್ ಮಷಿನ್ನ ತೊಗೊಂಡಿದ್ದೀನಿ. ಮತ್ತು ಇದರಿಂದ ನನ್ನ ದುಡಿಮೆಗೆ ತುಂಬ ತುಂಬ ನನಗೆ ಸಹಾಯ ಆಗುತ್ತೆ. ಇದಕ್ಕೆ ಮೋಟ್ರ್ ಕೂಡ ಇದೆ, ಎಲೆಕ್ಟ್ರಿಕ್ ಮೋಟ್ರ್ ಏನು ಅದು ಕೊಟ್ಟಿದ್ದಾರೆ. ಸೊ ಮೋಟ್ರಿಂದ ಪೆಡಲ್ ನಾನು ಆರಾಮ್ಸೆ ಓಡಿಸ್ಬೋದು. ಪೆಡಲ್ನ ನಾನು ಕಾಲಿಂದ ಮಾಡೋ, ಮ್ಯಾನ್ಯಲ್ ಆಗಿ ಮಾಡೋ ಹಾಗಿಲ್ಲ. ಸೊ ನನಗಿದೊಂದು ಖುಷಿ ಸಮಾಚಾರ. ನನ್ನ ಹೊಟ್ಟೆಪಾಡಿಗೆ, ನನ್ನ ದುಡಿಮೆಗೆ ನನಗೆ ಖುಷಿ ಕೊಡುತ್ತೆ, ಒಂದು ಇನ್ಕಮ್ ಸೋರ್ಸ್ಗೆ ನನಗೆ ದಾರಿ ಆಗುತ್ತೆ ಅನ್ನೋದಕ್ಕೆ ತುಂಬ ಸಂತೋಷ ಇದೆ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ರೆ ಅವ್ರನ್ನ ಸ್ವಾವಲಂಬಿಯಾಗಿ ಮಾಡೋದಕ್ಕೆ ಪ್ರಯತ್ನ ಪಡಿ. ಅವರು ಓದಲ್ಲಿ ತುಂಬ ಜಾಣರಿದ್ದಾರೆ, ಓದಿಗೆ ಅವ್ರಿಗೆ ಜಾಸ್ತಿ, ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಅವರು ಬಿಸ್ನೆಸ್ನ ಮಾಡಲಿ, ಅವರು ಓದನ ಓದಲಿ, ಅವ್ರು ಎಜುಕೇಷನ್ನ ಮಾಡಿ, ಇಂಜಿನಿಯರ್ ಆಗಲಿ, ಡಾಕ್ಟ್ರ್ ಆಗಲಿ, ಒಂದು ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿರಲಿ, ಒಂದು ಮೆಹಂದಿ ಹಾಕೋದು, ಪಾರ್ಲರು, ಸ್ಟೇ ಟೈಲರಿಂಗು, ಏನೋ ಒಂದು ಫುಡ್ ಫ್ಯಾಕ್ಟ್ರಿನೋ, ರೊಟ್ಟಿ ರೊಟ್ಟಿ ಅಂಗಡಿನೋ, ಏನನೋ ಆಗಲಿ, ಒಂದು ಅವ್ರಿಗೆ ನಿಮ್ಮ ಹೆಣ್ಮಕ್ಳಿಗೆ ನೀವು ಮದುವೆ ಜಾಸ್ತಿ ಜೋರಾಗಿ ಮಾಡಿಕೊಡೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ದುಡಿಮೆಗೆ ಫಸ್ಟು ಅವ್ರಿಗೆ ಒಂದು ವ್ಯವಸ್ಥೆ ಮಾಡಿ, ಅವ್ರ ಮಂತ್ಲಿ ಅರ್ನಿಂಗ್ ಅವ್ರು ಮಾಡಿಕೊಂಡು ಆರಾಮ್ ಮಹಾರಾಣಿ ಥರ ಇರಬೇಕು, ಆ ಥರ ವ್ಯವಸ್ಥೆ ಮಾಡಿಕೊಡಿ ನಿಮ್ಮ ಹೆಣ್ಮಕ್ಳಿಗೆ ಅಂತ ನಾನಿದನ್ನು ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ. ಹೆಣ್ಣು ಹೆತ್ತವ್ರಿಗೆಲ್ಲರಿಗೂ ಯಾವತ್ತೂ ದೊಡ್ಡ ಶ್ರೀಮಂತರ ಮನೆ ಸಿಕ್ಕಿದೆ, ದೊಡ್ಡ ಕಾರು ಬಂಗ್ಲೆ ಆಸ್ತಿ ಇರೋ ಮನೆ ಸಿಕ್ಕಿದೆ ಅಂದ್ಬಿಟ್ಟು ಒಂದಿಷ್ಟು ಒಡವೆ ಹಾಕಿ ಅವ್ರಿಗೆಲ್ಲ ಮರ್ಯಾದೆ ಮಾಡಿ ಎಲ್ಲ ಕೊಡೋದನ್ನು ಅವ್ರ ಗಂಡನ ಮನೆಯವ್ರಿಗೆಲ್ಲ ಕೊಟ್ಟು ಗ್ರ್ಯಾಂಡಾಗಿ ಅವ್ರು ಹೇಳ್ದಂಗೆ ಅವರು ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟು ಗ್ರ್ಯಾಂಡಾಗಿ ಜೋರಾಗಿ ಮದುವೆಗಳ್ನ ಮಾಡಿಕೊಡ್ಬೇಡಿ. ಆದಷ್ಟು ನಿಮ್ಮ ಮಗಳಿಗೆ ಧೈರ್ಯ ಕೊಟ್ಟು, ವಿದ್ಯೆ ಕೊಟ್ಟು, ಬುದ್ಧಿ ಕೊಟ್ಟು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅರ್ಥ ಆಗೋ ಥರ ಅವ್ರಿಗೆ ಸರಿಯಾಗಿ ವಿದ್ಯೆ ಎಲ್ಲನೂ ಹೇಳಿಕೊಟ್ಟು ಅವ್ರಿಗೆ ಒಂದು ಇನ್ಕಮ್ ಸೋರ್ಸ್ಗೆ ದಾರಿ ಮಾಡಿ ಆಮೇಲೆ ನೀವು ಮದುವೆ ಮಾಡಿ ಅವ್ರಿಗೆ ಧೈರ್ಯದಿಂದ ಕಳಿಸ್ಕೊಡಿ ಗಂಡನ ಮನೆಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪು ಅಂತ ನಿಮ್ಗೆ ಅನಿಸಿದರೆ ಖಂಡಿತವಾಗ್ಲೂ ಕ್ಷಮಿಸಿ ಮತ್ತು ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಇದು ಇರೋದು ಸತ್ಯನೇ, ಸತ್ಯ ಕಹಿ ಆಗಿರುತ್ತೆ, ಸ್ವೀಕಾರ ಮಾಡೋದಕ್ಕೆ ಕೆಲವರಿಗೆ ಇಷ್ಟ ಆಗಲ್ಲ. ಯಾರಿಗೆ ಅರ್ಥ ಆಗಿರುತ್ತೆ ಅವ್ರು ಖಂಡಿತವಾಗ್ಲೂ ಸ್ವೀಕಾರ ಮಾಡೇ ಮಾಡ್ತಾರೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಮೆಲ್ಲರಿಗೂ ವಿಜಯದಶಮಿ ಆಯುಧ ಪೂಜೆಯ ಶುಭಾಶಯಗಳನ್ನ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.